ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಮೊಹರಂ ಅಲ್ಲ, ಅದಕ್ಕೋಸ್ಕರ ನಾನು ಚೋಂಗೆ ಮಾಡ್ತಾಯಿದ್ದೀನಿ. ಚೋಂಗೆ ಹೆಂಗೆ ಮಾಡೋದು ಅಂತಂದರೆ, ನಮ್ಮ ಮನೆಯಲ್ಲಿ ಮೊಹರಂ ನಾವು ಮೊದಲಿಂದ ಮಾಡ್ಕೊತ ಬರ್ತಾಯಿದ್ದೀವಿ. ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಮಾಡಲ್ಲ. ನಾವು ಮಾಡ್ತೇವೆ ವರ್ಷ ವರ್ಷ. ಅದಕ್ಕೆ ಇವಾಗ ಚೊಂಗೆ ಮಾಡೋಣ ಅಂತಂದು ಅಂದ್ಕೊಂಡಿದ್ದೀನಿ. ಅದಕ್ಕೆ ಅಂತ ಒಂದು ಕಲ್ಲು ಸಿಗುತ್ತೆ, ಕಲ್ಲು ತೋರಿಸ್ತೀನಿ ಆ ಡಿಸೈನು. ಅದು ನಮ್ಮಮ್ಮ ಅವ್ರದ್ದದು, ನಮ್ಮಮ್ಮ ಇದ್ದಾಗೆ ಇತ್ತು, ಅವ್ರು ತೊಗೊಂಡಿದ್ದದು. ಈಗ ನನ್ನ ಹತ್ರ ಐತೆ, ಎಲ್ಲಿ ಇಟ್ಟಿದ್ದೀನಿ ಅನ್ನೋದೇ ನೆನಪಾಗ್ತಿಲ್ಲ. ಈಗ ನೋಡಿರಿ, ಏನಾರ ಇದ್ದಾಗ ನೆನಪಾಗೋದವೆಲ್ಲ ಮಾಡಬೇಕು ಅಂದಾಗೆ. ಈಗ ಅದಕ್ಕೆ ಫಸ್ಟು ಹಿಟ್ಟು ನಾದ್ಕೊಂಡು ಇಟ್ಕೊಳೋಣ ಅಂತ ನಾನು ಗೋಧಿ ಹಿಟ್ಟಲ್ಲೇ ಮಾಡೋದು ಚೋಂಗೆ. ಎಲ್ಲರೂ ಮೈದಾ, ಮೊಟ್ಟೆ ಅದೆಲ್ಲ ಹಾಕಿ ಮಾಡ್ತಾರೆ. ನಾನು ಮೊಟ್ಟೆ ಗಿಟ್ಟೆ ಏನೂ ಬಳಸಲ್ಲ, ಹಂಗೆ ಮಾಡ್ತೀನಿ. ಹಂಗೆ ಮಾಡಿದ್ರೇ ಚೆನ್ನಾಗಿ 2-3 ದಿನ ಇರ್ತವೆ. ಈ ಮೊಟ್ಟೆ ಗಿಟ್ಟೆ ಹಾಕಿದರೆ ವಾಸನೆ, ಮೊಟ್ಟೆ ವಾಸನೆ 2 ದಿನ 3 ದಿನಕ್ಕೆ ಮೊಟ್ಟೆ ವಾಸನೆ ಬರುತ್ತೆ. ಕೆಲವರು ಪಾಕ ಮಾಡಿಬಿಟ್ಟು ಪಾಕದಲ್ಲಿ ಹಾಕ್ತಾರೆ. ನಾನು ಅದಕ್ಕೆ ಪಾಕ ಗೀಕ ಏನೂ ಮಾಡಲ್ಲ, ನಾನು ಎಲ್ಲ ಡ್ರೈ ಆಗಿ ಮಾಡ್ತೀನಿ. ನೋಡಿ ಹೇಗೆ ಮಾಡ್ತೀನಿ ಅಂತಂದು ಇದ್ದೀನಿ. ಇದು 1 kg packet. ಇದರಲ್ಲಿ ಒಂದು ಅರ್ಧ ತೊಗೊತೀನಿ, ಅರ್ಧ kg ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸಿಗೆಲ್ಲ ಕೊಡಬೇಕು ನಾನು. ಅವರಿಗೆ ಚೋಂಗೆ ಮಾಡೋಕ್ಕೆ ಬರಲ್ಲ, ನಾನು ಮಾಡಿದ್ರೇ ಅವ್ರಿಗೆ ಗೊತ್ತಿಲ್ಲಲ್ಲ ಚೋಂಗೆ ಅಂದರೆ ಏನಂತ. ಅದಕ್ಕೆ ಒಂದೆರಡೆರಡಾದರೂ ಕೊಡಬೇಕು. ಅದಕ್ಕೋಸ್ಕರ ನಾನು ಇವತ್ತು ಅರ್ಧ kg ಅಷ್ಟು ಮಾಡ್ತಾಯಿದ್ದೀನಿ. ಅರ್ಧ kgಗೆ ಎಷ್ಟು ಬೇಕು ಅಂತ ನಾನು ಹಾಕಿ ಹಿಟ್ಟು ನಾದ್ತೀನಿ ಈಗ. ಆವಾಗ ನಾವು ಅಂಗಡಿ ಹಿಟ್ಟಾದರೂ ಸ್ವಚ್ಛಗಿರುತ್ತೆ ಅನ್ನೋದು ಸುಳ್ಳು, ಎಲ್ಲನೂ ಹುಳ ಆಗಿರುತ್ತೆ ಪಾಕಿಟ್ಟು. ಅದಕ್ಕೋಸ್ಕರ ನಾವು ಬೀಸ್ಕೊಂಬಂದ್ರೂ ಸಾಣಿಸ್ಬೇಕು. ನಾನು ಸಾಣಿಸ್ತಾ ಇದ್ದೀನಿ ಈಗ. ಸಾಣಿಸಿ ಒಂದು ಅರ್ಧ kg ಅಷ್ಟು. ಅದಕ್ಕೆ ನಾವು ಜಾಸ್ತಿ ಏನು ಬಳಸಲ್ಲ. ಚಪಾತಿ ಹಿಟ್ಟನ್ನು ಯಾವ ಥರ ನಾವು ಕಲಸಿಟ್ಕೊತೀವೋ ಆ ಥರ ಚಪಾತಿ ಹಿಟ್ಟನ್ನ ಚೆನ್ನಾಗಿ ಮಿದುವಾಗಿ ಕಲಸಿಟ್ಕೋಬೇಕು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಹಳೆ ದೇವರು ಅಂತ ಅಂದರೆ ನಾವು ನಮ್ಮಮ್ಮರ ಅದೊಂದು ಕತೆ ಹೇಳ್ತಿದ್ರು, ಆ ಇದರಿಂದ ಅವರು ನಡೆಸ್ಕೊಂಬರ್ತಾ ಇದ್ದಾರೆ. ನಾನು ನಮ್ಮಮ್ಮ ಸತ್ತ ಮೇಲೆ, ನಮ್ಮಮ್ಮ ಇಲ್ಲಲ್ಲ, ಅವರಿಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಪದ್ಧತಿಗಳನ್ನ ನಾನು ನಡೆಸ್ಕೊತ ಬರ್ತಾಯಿದ್ದೀನಿ.
ಏನೇ ಆಗಲಿ ಮಕ್ಕಳಿಗೋಸ್ಕರ ಆದ್ರೂ ನಾವು ಮಾಡಬೇಕು. ನಮ್ಮ ಮನ್ಯಾಗ ಪದ್ಧತಿ ಇಲ್ಲ ಹಂಗೆ ಹಿಂಗೆ ಅನ್ನೋದಕ್ಕಿಂತ ಪದ್ಧತಿ ಇರಲಿ ಬಿಡಲಿ, ಹೋಗಿ ಓದಿಕೆ ಅಂತ ಮಾಡಿಸ್ತಾರಲ್ಲ, ಅದು ಮಾಡಿಸಿದ್ರೆ ತುಂಬ ಒಳ್ಳೇದು ಮಕ್ಕಳಿಗೆಲ್ಲ. ಅದು ಏನೋ ಹಾಕ್ತಾರೆ, ಪಕ್ಕೀರು ಮಾಡ್ತಾರೆ, ಏನೋ ಭಾಳಷ್ಟು ನಡೆಸ್ತಾರೆ. ಆ ಕಾರಣಕ್ಕೆ ನಾವು ಅದು ಪಕ್ಕೀರು ಅದೆಲ್ಲ ಮಾಡಲ್ಲ. ನಾನು ಇದೇ ಚೋಂಗೆ ಮಾಡಿಬಿಟ್ಟು ಎಡೆ ಕೊಡ್ತೀನಿ. ಹೋಗಿ ಸಕ್ಕರೆ ಚೋಂಗೆ ಎಲ್ಲ ಕೊಟ್ಟು ನನ್ನ ಮಗನಿಗೆ ಒಳ್ಳೇದಾಗಲಿ ಅಂತ ಅವನಿಗೆ ಚಿಕ್ಕವನಿದ್ದಾಗ ಭಾರಿ ಅವನಿಗೆ ಆರಾಮಿರಲಿಲ್ಲ, ಅದೊಂದು ಬೇಡ್ಕೊಂಡಿದ್ವಿ. ಅದಕ್ಕೆ ನಾನು ವರ್ಷ ವರ್ಷ ಮಾಡ್ತೀನಿ. ಮಾಡಿ ಹೋಗಿ ಕೊಟ್ಟು ಅಲ್ಲಿ ಹೋದ್ಮೇಲೆ ನನ್ನ ಫ್ರೆಂಡ್ಸ್ ಇದ್ದಾರಲ್ಲಿ, ಅಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿಸ್ಕೊಂಡು ಬರ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ. ಕೆಲವು ಕಡೆ ಮಾಡ್ತಾರೆ ವೆರೈಟಿ ವೆರೈಟಿ ಚೋಂಗೆ ಮಾಡ್ತಾರೆ. ನಾನು ಒಂದೇ ಥರ ನಮ್ಮಮ್ಮ ಹೇಳ್ಕೊಟ್ಟಿದ್ದಂಗೆ ನಾನು ಮಾಡೋದು. ಇದಕ್ಕೆ ಬಿಸ್ಕೆಟು, ಪಾರ್ಲೇಜಿ ಬಿಸ್ಕೆಟು, ಮೊಟ್ಟೆ ಗಿಟ್ಟೆ ಎಲ್ಲ ಹಾಕ್ತಾರೆ. ನಾನು ಅವೇನು ಹಾಕಲ್ಲ, ಸಿಂಪಲ್. ನೋಡಿ ಚೆನ್ನಾಗಿ ನಾದಿ ಎಣ್ಣೆ ಹಚ್ಬಿಟ್ಟು ಇದಕ್ಕೆ ಇಡಬೇಕು. ಒಂದು 10 ನಿಮಿಷ ನೆನೆಬೇಕಿದು. ನಾವು ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡ್ಕೊಳೋಣ. ಅಷ್ಟೊತ್ತಿಗೆ ಇದು ನೆನೆಲಿ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇಡೋಣ. ಇದು ಚಪಾತಿ ಅದಕ್ಕೆ ಇಡಬೇಕು, ಯಾಕಂದರೆ ಸಕ್ಕರೆ ಎಲ್ಲ ಹಾಕಿರ್ತೇವಲ್ಲ, ಆ ಸಕ್ಕರೆ ಎಲ್ಲ ನೆಂದಬೇಕು. ನೆಂದಾದಮೇಲೆ ಇನ್ನೊಂದು ಸಲ ನಾದಿ ಮಾಡಬೇಕು. ನೋಡಿ ಪುಟಾಣಿನ ಸಣ್ಣಕ್ಕೆ, ಸಣ್ಣಕ್ಕಂದರೆ ಸ್ವಲ್ಪ ದೊರಕ ಬೊರಕ ಮಾಡ್ಕೋಬೇಕು. ಇದ್ದರೆ ಹಾಕೋಬೋದು ಬಾದಾಮಿ ಮತ್ತು ಇದು ಗೋಡಂಬಿ ಎರಡನ್ನು ಸ್ವಲ್ಪ ಇದನ್ನು ದೊರಕ ಬೊರಕ ರುಬ್ಬಬೇಕು. ಹಾಗೆ ಇಲ್ಲಿ ಕೊಬ್ಬರಿ ತುರಿಬೇಕು. ಒಣ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ ಬೆಲ್ಲ, ಕಡಲೆ ಹಿಟ್ಟು ಎಲ್ಲ, ಕೊಬ್ಬರಿ ತುರಿ ಎಲ್ಲ ರೆಡಿ ಆಯಿತು. ಇದಿಷ್ಟು ಹಾಕಿ ಮಾಡೋದು. ಈ ಸೈಡು ನೋಡಿ ಹಿಟ್ಟನ್ನು ಚೆನ್ನಾಗಿದೆ. ಇದನ್ನು ಚೆನ್ನಾಗಿ ನಾದ್ಬಿಟ್ಟು ಮಾಡೋಣ. ಚೋಂಗೆದ ಮಣಿ ಅಂದರೆ ಈ ಥರ ಇರುತ್ತೆ. ಇದು ಬೀಡಿಂದು, ಭಾಳ ವರ್ಷದ್ದಿದು, ಅದಕ್ಕೆ ಈ ಥರ ಇದೆ. ಈಗೆಲ್ಲ ಸಿಲ್ವರ್ದು ಬಂದೈತೆ, ಇದು ಬೀಡಿಂದು ನೋಡಿ. ಇದರಲ್ಲಿ ಇನ್ನೊಂದು ಡಿಸೈನ್ ಇತ್ತು, ಅದು ಎಲ್ಲೋಯ್ತೋ ಗೊತ್ತಿಲ್ಲ. ಇದನ್ನು ಹುಡುಕ್ಯಾಡಿ ಈಗ ತೆಗ್ದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಿ ಎಷ್ಟು ಚೆನ್ನಾಗಿದೆ ಬೀಡಿಂದು, ತುಂಬ ಚೆನ್ನಾಗಿದೆ ಅಲ್ಲ. ಇದು ಡಿಸೈನ್ ಬರುತ್ತೆ. ಇವೆಲ್ಲ ನೋಡಿ ಎಲ್ಲ ಕೊಬ್ಬರಿ ತುರಿ, ಕಡಲೆ ಪುಡಿ, ಬೆಲ್ಲ ಎಲ್ಲ ಹಾಕಿದ್ದೀನಿ. ಈಗ ಒಂದು ಸಲ ತುಪ್ಪ ಒಂದು ರೆಡಿ. ಹಾಯ್ ಫ್ರೆಂಡ್ಸ್, ನೋಡಿ ಮಾಡಿದ್ವಿ ಎಲ್ಲ. ಇದು ಮಾಡೋದನ್ನ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಎಲ್ಲ ರೆಡಿ ಆಯಿತು. ಈಗ ನಾನು ಪೂಜೆಗೆ ಹೋಗಬೇಕು, ಅಲ್ಲಿ ದೇವ್ರಿಗೆ ಹೋಗಿ ಓದಕ್ಕೆ ಕೊಡಿಸ್ಕೊಂಬರ್ಬೇಕು. ಇದಕ್ಕೆ ಅಂತಾರೆ ನೋಡಿ ಚೋಂಗ್ಯ, ಇದೇ ಚೋಂಗ್ಯ ಈ ಥರನೇ ಮಾಡ್ತಾರೆ. ಮತ್ತು ಬೇರೆ ಥರನೂ ಮಾಡ್ತಾರೆ. ನಾನು ಈ ಥರ ಕಡಲೆ ಎಲ್ಲ ಹಾಕ್ಬಿಟ್ಟು ಇದನ್ನು ತುಪ್ಪದಲ್ಲಿ ತುಪ್ಪ ಹಾಕ್ಬಿಟ್ಟು ಕಡಲೆ ಹಿಟ್ಟು, ಬೆಲ್ಲ, ಕೊಬ್ಬರಿ ತುರಿ ಎಲ್ಲ ಹಾಕ್ಬಿಟ್ಟು ಒಂದಿನ ಪೂರ್ತಿ ಇಟ್ಟರೆ ನಾಳೆ ಅನ್ನಷ್ಟಲ್ಲೇ ಆ ಬೆಲ್ಲ ಎಲ್ಲ ಕರಗುತ್ತಲ್ಲ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಈಗ ಓದ್ಕಿ ಮಾಡ್ಕೊಂಬರಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮೊಹರಂ ಹಬ್ಬ ಇವತ್ತು. ಅದೇ ಬೆಳಗ್ಗೆ ಹೇಳಿದ್ನಲ್ಲ, ಆ ಥರ ಎಲ್ಲ ಚೋಂಗೆ ಎಲ್ಲ ಮಾಡ್ಕೊಂಡು ಹೋಗಿ ನಾವು ಪೂಜೆಗೆ ಕೊಟ್ಟು ಬಂದ್ವಿ. ಅಲ್ಲಿದು ಫೋಟೋ ಹೊಡ್ಕೊಳಕ್ಕಾಗಲಿಲ್ಲ ನನಗೆ, ಅದಕ್ಕೆ ಎಲ್ಲ ಮಾಡಿಬಿಟ್ಟು ಬಂದೆ. ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಇದ್ದರು, ಎಲ್ಲರ ಜೊತೆ ಮಾತಾಡ್ಕೊತ ಕುತ್ಕೊಂಡ್ಬಿಟ್ಟೆ. ಹಳೇದೆಲ್ಲ ನೆನಪು ಮಾಡ್ಕೊಂಡು ಮಾತಾಡ್ಕೊತ ಕುತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಟೈಮ್ ಆಗಿಬಿಡ್ತು, ಹಂಗೆ ಬಂದ್ಬಿಟ್ವಿ. ಬಂದು ಈಗ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಆಗ್ತಾಯಿದೆ. ಬೇಳೆ ಸಾಂಬಾರು ಅನ್ನ ಮಾಡಿದ್ವಿ, ಚೋಂಗೆ ಮಾಡಿದ್ವಿ ಎಲ್ಲ. ಇವತ್ತು ಮೊಹರಂ ಹಬ್ಬ. ನಮ್ಮ ಕಡೆ ನಮ್ಮ ಅಮ್ಮರೆಲ್ಲ ಮಾಡ್ಕೊಂಬಂದಿದ್ದಕ್ಕೆ ನಾವು ಮಾಡ್ಕೊಂಬಂದಿದ್ದು ಅಷ್ಟೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಚೋಂಗೆ ಯಾರ್ಯಾರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. Okay, bye.